ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ಯಡಿಯೂರಪ್ಪನವ್ರಿಗೆ,
ತಿನ್ನಿಸ್ರಿ ಸತೀಶಣ್ಣ.
ಉಮೇಶಣ್ಣ ವಂದಾಲವ್ರಿಗೆ, ಉಮೇಶಣ್ಣ ವಂದಾಲವ್ರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ.
Yes sir.
ಭಾಳ ದಿವಸದಿಂದ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರಲ್ಲಿ ಒಂದು ಗೊಂದಲದ ವಾತಾವರಣ. ಏನಪ್ಪ ಇಲ್ಲಿ ನಮ್ಮ ಪಕ್ಷ ಒಳಗೆ ವಿರೋಧ ಆಗಿ ಭಾರತೀಯ ಜನತಾ ಪಕ್ಷಪ್ಪ ಅಂತಂದ್ರೆ ಜನರಿಗೆ ನೋಡಕ್ಕೆ ಬೇಸರ ಆಗಿಬಿಟ್ಟಂಗಾಗಿತ್ತು. ನಮಗೂ ಮುಜುಗರ, ಯಾಕಂದ್ರೆ ಪ್ರಾಮಾಣಿಕ ಬಿ ಜೆ ಪಿ ಕಾರ್ಯಕರ್ತರಿಗೆ ಭಯಂಕರ ನೋವಾಗಿತ್ತಿದು. ಯಾಕಂದ್ರೆ ಎಷ್ಟೊಂದು ಜನ ತಮ್ಮ ಜೀವವನ್ನೇ ಕಳ್ಕೊಂಡು ಪಕ್ಷ ಕಟ್ಟ್ಯಾರ, ಎಷ್ಟೊಂದು ಜನ ತಮ್ಮ ಕೇಸ್ ಹಾಕ್ಕೊಂಡು ಏನೇನೋ ಮಾಡ್ಯಾರ. ಆ ಪಕ್ಷಕ್ಕೆ ಇಲ್ಲಿ ನಮ್ಮ ಪಕ್ಷ ಒಳಗೆ ವಿರೋಧ ಇದಪ್ಪ ಅನ್ನಂಗೆ ಇದು ಭಾಳ ಮೊದಲೇ ತೊಗೋಬೇಕಾಗಿತ್ತು ಈ ಒಂದು ಸ್ಟೆಪ್. ಆದ್ರೆ ಭಾಳ ತಡವಾಗಿ ತೊಗೊಂಡ್ರು ಕೂಡ ಒಂದು ಒಳ್ಳೆಯ ಸಂದೇಶ ರವಾನಿಸ್ಯಾರ. ಯಾಕಂದ್ರೆ ಇದು ನಮ್ಮ ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ. ಇದಕ್ಕೆ ಯಾವುದೇ ಯಾರೇ ಹಿಂಗೆ ಅಪ್ ಅವಹೇಳನಕಾರಿ ಮಾಡಿದರು, ಏನಾರ ಅಪಮಾನ ಮಾಡಿದ್ರು ಕೂಡ ಅದನ್ನು ಕ್ರಮ ಕೈಗೊಳ್ತದ ತಂದು ಇವತ್ತು ಒಂದು ಗೊತ್ತಾಯ್ತು. ಇವತ್ತೊಂದು ಸಂದೇಶ ಕೊಟ್ಟರು ಎಲ್ಲ ರಾಜ್ಯದ ಮತ್ತು ರಾಷ್ಟ್ರೀಯ ಎಲ್ಲ ನಾಯಕರಿಗೆ. ಇವತ್ತು ನರೇಂದ್ರ ಮೋದಿಜಿ ಇರ್ಬೋದು, ಅಮಿತ್ ಶಾ ಇರ್ಬೋದು, ಜೆ ಪಿ ನಡ್ಡಾ ಇರ್ಬೋದು, ಇವತ್ತು ನಮ್ಮ ರಾಜ್ಯದ ಬಿ ಬಿ ವೈ ವಿಜೇಂದ್ರಣ್ಣ ಇರ್ಬೋದು, ಯಡಿಯೂರಪ್ಪನವ್ರು ಇರ್ಬೋದು, ಅನೇಕ ಎಲ್ಲ ಪಕ್ಷದ ಹಿರಿಯರು ಕೂಡಿ ಒಂದು ಒಳ್ಳೆಯ ವಿಚಾರ ಮಾಡ್ಯಾರ. ಯಾಕಂದ್ರೆ ಇಲ್ಲಿ ಏನಾಗ್ಬಿಟ್ಟಿತ್ತು ಬಿಜಾಪುರ್ನಾಗ ಅಂದ್ರೆ ಎಲ್ಲ ಸ ಹೊಂದಾಣಿಕೆ ರಾಜಕಾರಣ. ಈ ಯಾರೇ ಹೇಳಕ್ಕೆ ಹೋದ್ರಪ್ಪ ಅಂತಂದ್ರೆ ಉಲ್ಟಾ ಅವ್ರ ಮ್ಯಾಗೆ ಬ್ಲೇಮ್ ಮಾಡುವಂಥ ಒಂದು ಪರಿಸ್ಥಿತಿ. ಇವರು ಯಾವ ಪಕ್ಷಕ್ಕೆ ಹೋಗಿ ಬಂದರು ಏನು ಸುದ್ದಿ, ಮತ್ತು ಹೊಳ್ಳೆ ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಮತ್ತು ಹೊಳ್ಳೆ ಇಲ್ಲೇ ಒಂದು ಗೊಂದಲ ಸೃಷ್ಟಿ ಮಾಡುವಂಥದ್ದು. ಇವತ್ತು ನೋಡ್ರಿ, ಇವತ್ತು ಸಿದ್ದರಾಮಯ್ಯವ್ರ ವಿರುದ್ಧ ಒಂದು ಮೂಡ ಹಗರಣ ಬಂದಿತ್ತು. ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋದು ಬಿಟ್ಟು ಅದನ್ನು ಉಲ್ಟಾ ಅದನ್ನು ವಕಫ್ ಅಂತಂದು ಒಂದು ಏನೋ ಒಂದು ಏನು ಕಾಂಗ್ರೆಸ್ದವ್ರು ಏನು ಬಿಸ್ಕಿಟ್ ಹಾಕಿದ್ರು ಅದರ ಪ್ರಕಾರ ಇಲ್ಲಿ ಚಾಲು ಆಗ್ಬಿಡ್ತು. ಯಾಕಂದ್ರೆ ಇಲ್ಲಿಕ್ಕಿಂತ ಹೆಚ್ಚಿಗೆ ಆಸ್ತಿ ವಕಫದು ಬೀದರ್ ಒಳಗದಾವ. ಇಲ್ಲೇ ಬಂದು ಜಮೀರ್ ಅಹಮದ್ ಖಾನ್ ಇದೊಂದು ಸುಪಾರಿ ಕೊಟ್ಟರವ್ರು, ಭಾರತೀಯ ಜನತಾ ಪಕ್ಷ ಮುಗಿಸಿಬಿಡಬೇಕು ಅನ್ನುವಂಥದ್ದು ಒಂದು ಕಾಂಗ್ರೆಸ್ ನಾಯಕರ ಏನು ಷಡ್ಯಂತ್ರ ಇತ್ತು, ಅದನ್ನು ಇವತ್ತು ಈ ಪೂರ್ಣ ದಂಡಿಗೆ ಹಚ್ಚಿದ್ರು. ಇವತ್ತು ಪ್ರಾಮಾಣಿಕ ಕಾರ್ಯಕರ್ತರಿಗೆ ಒಂದು ಜಯ ಸಿಕ್ಕಂಗಾಗಿದೆ. ಅದಕ್ಕೆ ಬರುವಂಥ ದಿವಸಗಳಲ್ಲಿ ಇವತ್ತು ನೋಡ್ರಿ, ಅವನಿಗೆ ನಮ್ಮ ಈ ನಗರ ಶಾಸಕನಿಗೆ ಹೆಲಿಕಾಪ್ಟರ್ ಕೊಟ್ಟರು. ಕ್ಷೇತ್ರ ಒಳಗೆ ಅರವತ್ತು ಕಡೆ ನೀವು ಸ್ಟಾರ್ ಪ್ರಚಾರ ಕತ್ ಮಾಡಿದರು. ಆ ಒಬ್ಬನೇ ಅರವತ್ತು ಮಂದಿ ಒಳಗೆ ಒಬ್ಬರೇ ಬಂದ್ರು ಇವರು, ಮತ್ತು ಯಾರಿಗೂ ಪರುವ ತರುವಂಥ ಶಕ್ತಿ ಇಲ್ಲ. ಆದ್ರೆ ಸಾಕಷ್ಟು ಭಾರತೀಯ ಜನತಾ ಪಕ್ಷದ ಇದೇ ಜಿಲ್ಲೆ ಒಳಗೆ ಎಷ್ಟೊಂದು ಕ ಶಾಸಕರಿಗೆ ಬೀಳಿಸುವಂಥ ಕೆಲಸ ಇವ್ರು ಮಾಡ್ಯಾರ. ಯಾಕಂದ್ರೆ ಇವ್ರಿಗೆ ತರುವ ಶಕ್ತಿ ಅಂತೂ ಇಲ್ಲ, ಬೀಳಿಸೋ ಶಕ್ತಿ ಮಾತ್ರ ಕೊಟ್ಟಾನ ದೇವ್ರ. ಏನಾರ ಮಾಡಿ ಒಟ್ಟು ಏನಾರ ಬೀಳ್ ಬೀಳಿಸ್ಬೇಕು, ಅವ್ರಿಗೆ ಮಾಡಬೇಕು.
ಉಚ್ಚಾಟನೆ ಉಚ್ಚಾಟನೆ ಸ್ವಾಗತ ಮಾಡ್ತೀರಿ?
ಉಚ್ಚಾಟನೆಗೆ ನಾವು ಸಂಪೂರ್ಣವಾಗಿ ಸ್ವಾಗತ ಮಾಡ್ತೀವಿ. ಭಾರತೀಯ ಜನತಾ ಪಕ್ಷದ ಏನು ಇದಕ್ಕೆ ಬಲಿದಾನ ನೀಡಿದಂಥ ಆತ್ಮಗಳಿಗೂ ಶಾಂತಿ ಸಿಕ್ತಿವತ್ತು. ಇವತ್ತೇನು ಶಾಂತಿ ಸಿಕ್ಕಂಗಾಗ್ಯದ ಒಟ್ಟಾರೆ.
ಗ್ರಹಣ ಗ್ರಹಣ ನಡೆದಿದ್ದು.
ಉಮೇಶ್ ವಂದಾಲ.
ಹೇಳ್ಗುರು,
ಯತ್ನಾಳ್ ಉಚ್ಚಾಟನೆ ಆಗಿದೆ ಸರ್, ಅದ್ರ ವಿಚಾರವಾಗಿ ನಿಮ್ಮ ರಿಯಾಕ್ಷನ್?
ಇದು ಬಹಳ ದಿನದ ಹಿಂದೆನೇ ಆಗಬೇಕಾಗಿತ್ತು. ಪಕ್ಷ ಇವಾಗ ನಿರ್ಧಾರ ಮಾಡಿದೆ, ಹೈಕಮಾಂಡ್. ನಾನು ಸ್ವಾಗತ ಮಾಡ್ತೀನಿ ಇದನ್ನು.
ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗಲ್ವಾ ಅಂತ.
ಪ ಯಾವ ವ್ಯಕ್ತಿನೂ ದೊಡ್ಡವನಲ್ರಿ, ಪಕ್ಷಕ್ಕಿಂತ ಯಾರು ದೊಡ್ಡವರಲ್ಲ. ಪಕ್ಷ ಇದ್ರೆ ಅದು ತಾಯಿ ಸಮಾನ. ಪಕ್ಷ ಅಂದರೆ ಒಂದು ಆಲದ ಮರ ಅದು, ಅದ್ರ ಕೆಳಗಡೆ ಎಲ್ಲರೂ ಆಶ್ರಯ ತಗೊಂಡಿರ್ತೀವಿ. ಆಶ್ರಯ ತಗೊಂಡು ಅದನ್ನೇ ನಾವು ಕಡಿಯಕ್ಕೆ ಹೋದರೆ, ಅದರಿಂದ ಇವತ್ತು ನಿರ್ಧಾರ ಸರಿಗಿದೆ. ಯಾಕೆಂದರೆ ಯತ್ನಾಳ್ ಅವರು ಯಾವಾಗಲೂ ಕೂಡ ವಿಜಯೇಂದ್ರನ ಬಗ್ಗೆ ಮಾತಾಡ್ತಿರಲಿಲ್ಲ, ಹೈಕಮಾಂಡ್ ಕ್ವಶನ್ ಮಾಡ್ತಾ ಇದ್ರು. ಹೈಕಮಾಂಡ್ ಮಾಡಿರೋದು ವಿಜಯೇಂದ್ರನ ಸರಿಗಿಲ್ಲ ಅಂತ. ಹೈ ಹೈಕಮಾಂಡ್ ಏನೇ ನಿರ್ಧಾರ ತಗೊಂಡ್ರೆ ಅದು ನಾವು ಭದ್ರಾಗಿರಬೇಕು. ಇವಾಗ ವಿಜಯೇಂದ್ರನ ಮಾಡಿದ್ದು ಯಾರು? ಹೈಕಮಾಂಡ್. ರಾಜ್ಯಾಧ್ಯಕ್ಷ ಆಗಿ ಮಾಡಿದ್ದು ಹೈಕಮಾಂಡ್. ಅದನ್ನೇ ಒಬೆ ಮಾಡಿದಲ್ಲ, ಯಾವಾಗಲೂ ಹೈಕಮಾಂಡ್ ಮಾಡಿರುವಂಥ ಅಧ್ಯಕ್ಷನೇ ಕ್ವಶನ್ ಮಾಡ್ತಾ ಇದ್ರಲ್ಲ. ಅದರಿಂದ ಭಾಳ ಸಲ ಅವ್ರಿಗೆ ಆಪ್ಷನ್ ಕೊಟ್ಟಿದ್ರು ಬದಲಾವಣೆಯಾಗಿ ಎಂದು. ಎರಡು ಸಲಿನೂ ಕೂಡ ಅವ್ರಿಗೆ ಹೇಳಿದರು, ಮಾಡಬೇಡಿ ಮಾಡಬೇಡಿ, ನೀವು ಸರಿಯಾಗಿ ಹೋಗಿ ಅಂತ. ಇವ್ರು ಬರ್ಕೊಂಬಂದು ಈಚೆ ಬಂದು ಹೇಳ್ತಾರೆ, ನಿನ್ಮೇಲೆ ರಮೇಶ್ ಜಾರಕಿಹೊಳಿ ಮಾತಾಡ್ತಾರೆ ಅಂತ ಹೇಳ್ತಾರೆ ಅವರು. ಒಂದ್ಸಲಿ ಕರೆದು ಒಂದು ತಿಂಗಳಿಂದ ಕರೆದ್ಬಿಟ್ಟು ವಾರನ್ ಮಾಡಿ ಕಳಿಸಿದ್ಮೇಲೆ ಇನ್ನು ಮುಂದೆ ನಾನು ಮಾತಾಡಲ್ಲ, ರಮೇಶ್ ಜಾರಕಿಹೊಳಿ ಮಾತಾಡ್ತೀನಿ, ಏನಿದೆ ಅರ್ಥ ಇದು? ಅದರಿಂದ ಪಕ್ಷ ಇವತ್ತು ನಿರ್ಧಾರ ತಗೊಂಡು ನಾನು ಸ್ವಾಗತ ಮಾಡ್ತೀನಿ.
ಈಗ ಮೂರು ಜನಕ್ಕೆ ಮತ್ತೆ ನೋಟಿಸ್ ಕೊಟ್ಟಿದ್ರು, ಒಂದು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ಎಪ್ಪತ್ತನ ಎರಡು ಗಂಟೆ ಒಳಗಡೆ ರಿಯಾಕ್ಟ್ ಮಾಡಬೇಕು ಅಂತ.
ನಾನು ನೋಡಿದೆ, ಟಿ ವಿ ಮಾಧ್ಯಮಗಳಲ್ಲಿ ನೋಡಿದೆ, ಮೂರು ಜನಕ್ಕೆ ಒಟ್ಟು ಐದು ಜನಕ್ಕೆ ಕೊಟ್ಟಿದ್ದಾರೆ ಅಂತೇಳಿ. ನಾನು ಈ ಸಂದರ್ಭದಲ್ಲಿ ಹೇಳೋದಷ್ಟೇ, ಪಕ್ಷಕ್ಕಿಂತ ಯಾರು ದೊಡ್ಡವರಲ್ಲ. ಪಕ್ಷ ಏನು ನಿರ್ಧಾರ ಮಾಡೋ ಅದನ್ನ ಬದ್ಧರಾಗಿರ್ತೇವೆ. ಇನ್ನು ಮುಂದೆ ನಾವು ಹೇಳೋದಷ್ಟೇ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಬಿ ಜೆ ಪಿ ಎಲ್ಲ ರಾಜ್ಯಗಳನ್ನು ಗೆದ್ಕೊಂಡ್ ಬರ್ತಾ ಇದ್ದಾರೆ. ಕರ್ನಾಟಕದಲ್ಲೂ ಎರಡು ಬಾರಿ ನಾವು ಅಧಿಕಾರವನ್ನು ನಡೆಸಿದ್ದೇವೆ. ಏನೋ ಒಂದು ಹೆಚ್ಚು ಕಡಿಮೆ ಆಗಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಾವು ಸೋತಿರ್ಬೋದು ನಾವೆಲ್ಲರೂ ಕರ್ನಾಟಕದಲ್ಲಿ. ಆದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೂರಕ್ಕೆ ನೂರು ಬಿ ಜೆ ಪಿ ಸರ್ಕಾರ ಬರಬೇಕು ಅನ್ನೋದು ನಮ್ಮೆಲ್ಲರ ಆಸೆ, ಕರ್ನಾಟಕ ಜನದ ಆಸೆ. ಇದು ಕೆಟ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತೊಲಗಬೇಕು, ಬಿ ಜೆ ಪಿಗೆ ನೆಕ್ಸ್ಟ್ ಅಧಿಕಾರ ತರಬೇಕು ಅನ್ನೋದು ನಮ್ಮ ಸಂಕಲ್ಪ. ಅದ್ರ ಪ್ರಕಾರ ನಾವು ಕೆಲಸ ಮಾಡಬೇಕೇ ಹೊರತು ನಮ್ಮ ಪಾರ್ಟಿನಲ್ಲಿರೋರೆ ನಮ್ಮನ್ನೇ ನಮ್ಮನೇಲಿರೋರೆ ನಮ್ಮನ್ನು ಬೈತಾ ಕೂತ್ಕೊಂಡ್ರೆ ಜನ ಹೇಗೆ ಮತ ಹಾಕ್ತಾರೆ ನಮ್ಮನಿಗೆ? ನಾವು ಹೋರಾಟ ಮಾಡ್ಬೇಕು. ಕಾಂಗ್ರೆಸ್ ನ್ಯೂನತೆಗಳು ನೂರಿದೆ, ಅದನ್ನ ಹಿಡ್ಕೊಂಡು ನಾವು ಹೋರಾಟ ಮಾಡಬೇಕಾಗಿದೆ. ಆ ಸಂದರ್ಭದಲ್ಲಿ ಬರೀ ನಮ್ಮ ಪಕ್ಷದ ಪೇಪರಲ್ಲಿ ಹೆಡ್ಲೈನ್ಸಲ್ಲಿ ಬರೋದಾಗಿದ್ರೆ, ಅದರಿಂದ ಇದು ಒಳ್ಳೆಯ ನಿರ್ಧಾರ, ನಾನು ಸ್ವಾಗತ ಮಾಡ್ತೇನೆ. ಇನ್ನು ಮುಂದೆ ಯಾರೇ ಪಕ್ಷದ ವಿರೋಧ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕು. ಅದರಿಂದ ಇದು ಒಳ್ಳೆ ಬೆಳವಣಿಗೆ ಪಕ್ಷದಲ್ಲಿ ಅಂತೇಳಿ ನಾನು ಸ್ವಾಗತ ಮಾಡ್ತೇನೆ.
ಸರ್, ಯಾರಿಗೆ ಶಕ್ತಿ ತುಂಬ್ದಂಗೆ ಇದು? ಈ ನಿರ್ಧಾರ ಯಾರಿಗೆ ಶಕ್ತಿ ತುಂಬ್ದಂಗೆ?
ಕರ್ನಾಟಕದ ಭಾರತೀಯ ಜನತಾ ಪಕ್ಷಕ್ಕೆ ಶಕ್ತಿ ತುಂಬ್ದಂಗೆ, ಇದಕ್ಕೆ ವಿಜಯೇಂದ್ರನಿಗೆ ಶಕ್ತಿ ತುಂಬ್ದಂಗಲ್ಲ ಇದು, ಮತ್ತೆ ಬೇರೆ ಯಾರಿಗೂ ಶಕ್ತಿ ತುಂಬ್ದಂಗಲ್ಲ. ಇದು ಭಾರತೀಯ ಜನತಾ ಪಕ್ಷದ ಕರ್ನಾಟಕಕ್ಕೆ ಶಕ್ತಿ ತುಂಬಿದಂಥ ಕೆಲಸ ಇದು.
ಸರ್, ಉತ್ತರ ಕರ್ನಾಟಕ ಭಾಗದಲ್ಲಿ ಇವರು ಪಂಚಮಸಾಲಿ ಲಿಂಗಾಯತರಲ್ಲಿ ಪ್ರಭಾವಿ ನಾಯಕರು. ಈ ವಿಚಾರಕ್ಕೆ ಸಂಬಂಧ ಅಲ್ಲಿ ಡ್ಯಾಮೇಜ್ ಆಗಲ್ವಾ ಈಗ ಬಿಜೆಪಿಗೆ ಆ ಭಾಗದಲ್ಲಿ?
ನನಗೆ ನೋಡ್ರಿ, ಯಾರು ಯಾರೋ ಅನಿವಾರ್ಯ ಅಲ್ಲ. ಈಗ ನಮ್ಮಲ್ಲಿ ವಾಜಪೇಯಿ ಅವರಿದ್ದರು. ವಾಜಪೇಯಿ ಅವರು ಆದಮೇಲೆ ಹತ್ತು ವರ್ಷ ಗ್ಯಾಪ್ ಇತ್ತು. ಆದಮೇಲೆ ಮೋದಿಯವರು ಬಂದರು. ಪಕ್ಷಕ್ಕೆ ಯಾರೂ ಅನಿವಾರ್ಯ ಅಲ್ಲ.
ಅದರಿಂದ ಇದರಲ್ಲಿ ಏನು ಇವ್ರು ಹೋದ ತಕ್ಷಣ ಡ್ಯಾಮೇಜ್ ಆಗುತ್ತೆ, ಇವ್ರು ಹೋದ ತಕ್ಷಣ ಡ್ಯಾಮೇಜ್ ಆಗುತ್ತೆ, ಯಾರೋ ಒಬ್ಬರಿಂದ ಒತ್ತು ಒಟ್ಟು ಮುಳುಗುತ್ತೆ ಅನ್ನೋದಲ್ಲ ಇದು. ಯಾರು ಹೋದರೂ ಕೂಡ ಪಕ್ಷ ಆ ವ್ಯಾಕ್ಯೂಮ್ನ ತುಂಬುವಂಥ ಶಕ್ತಿ ಪಕ್ಷಕ್ಕಿರುತ್ತೆ. ಅದರಿಂದ ಏನೋ ನಾನು ಅಂದ್ಕೊಂಡು ನಾವು ನಾವು ಮೇಲ್ನೋಟಕ್ಕೆ ನೋಡುವಂಥ ವಿಷಯದಲ್ಲಿ ಇಲ್ಲಿ ಏನು ಕೂಡ ಡ್ಯಾಮೇಜ್ ಆಗಲ್ಲ, ಪಕ್ಷ ಇನ್ನೂ ಬಲಿಷ್ಠ ಆಗುತ್ತೆ. ಇವತ್ತಿನ ಭಾರತೀಯ ಜನತಾ ಪಕ್ಷ ಕರ್ನಾಟಕದ ನಾಯಕತ್ವದಲ್ಲಿ ವಿಜಯೇಂದ್ರ ಇರ್ಬೋದು, ಅಶೋಕ್ ಇರ್ಬೋದು, ಮತ್ತು ಯಡಿಯೂರಪ್ಪನವ್ರು ಇರ್ಬೋದು, ಯಾರು ನಮ್ಮ ನಾಯಕರುಗಳು ಮೇಲ್ಪಂಕ್ತಿಯನ್ನು ಹಾಕ್ಕೊಟ್ಟಿದ್ರೆ ಅವ್ರ ನಾಯಕತ್ವದಲ್ಲಿ ಭಾರತೀಯ ಜನತಾ ಪಕ್ಷ ನಾವು ಮುನ್ನಡೆಸ್ತೇವೆ.
ಓಕೆನಾ?